F D public YouTube ಚಾನೆಲ್ಗೆ ಸ್ವಾಗತ ಸ್ನೇಹಿತರೆ. ಬೆಂಗಳೂರಿನ ಮಹಾಗಣಪತಿ ದೇವಾಲಯದಲ್ಲಿ ಭರತನಾಟ್ಯ ಕಲಾವಿದೆ ಡಾಕ್ಟರ್ ಸ್ವಾತಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು.
ಅವರು ಬಡವರಾಗಿರ್ಲಿ, ಶ್ರೀಮಂತರಾಗಿರ್ಲಿ, ಹಳ್ಳಿಲಿರ್ಲಿ, ಸಿಟಿಲಿರ್ಲಿ, ಎಲ್ಲೆಲ್ಲೋ ಬೇರೆ ಬೇರೆ ಕಡೆ ಇರಲಿ, ಬೇರೆ ದೇಶಗಳಲ್ಲಿರ್ಲಿ ಅಥವಾ ಬೇರೆ ರಾಜ್ಯಗಳಲ್ಲಿರ್ಲಿ, ಒಂದೇ ಕಡೆಗೆ ಬಂದು ಕುಟುಂಬದ ಜೊತೆ ಸೆಲೆಬ್ರೇಟ್ ಮಾಡುವಂತ ಹಬ್ಬಗಳು ಒಂದು ಕೆಲವೊಂದು ಮಾತ್ರ. ಎಲ್ಲದಕ್ಕೂ ಇಡೀ ಕುಟುಂಬ ಸೇರ್ಕೊಳ್ಳಲ್ಲ.
ಹಲೋ ಹಲೋ
ಅದರಲ್ಲಿ ಈ ಗಣೇಶ ಚತುರ್ಥಿ ಕೂಡ ಒಂದು.
ಗುರು, ಒಂದು ಮುಕ್ಕಾಲು ಗಂಟೆ ಕಾಲ್ ಮಾಡ್ತೀನಿ, ಒಂದು ಈವೆಂಟಲ್ಲಿದ್ದೀನಿ, ಮಾಡ್ತೀನಿ.
ಆ ಇವತ್ತು ನನಗೆ ಬಹಳ ಖುಷಿ ಆಗ್ತಿರೋ ದಿನ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕಂತಂದ್ರೆ ಆಲ್ಮೋಸ್ಟ್ ಒಂದ್ ಎರಡು ತಿಂಗಳು ಮುಂಚೆನೆ ಬುಕ್ ಮಾಡಿದ್ರು ಅನ್ಸತ್ತೆ ನನಗೆ ಈ ಡೇಟ್ನ ನನಗೆ.
ಆಯ್ತು, ಇವತ್ತು ನೈಟೇ ಕಳಿಸ್ತೀನಿ. ಹಾಂ.
ಆ ಮುಖ್ಯವಾಗಿ ನಾನು ಒಪ್ಕೊಂಡಂಥ ರೀಸನ್, ಅವರು ನನಗೆ ಮುಂಚೆಯಿಂದನೂ ಪರಿಚಯ, ಅವರ ಮಕ್ಕಳು.